Welcome to Shravani vlogs V ಚಾನಲ್ಗೆ. ನಾವು ಇವತ್ತು ಮಾಡ್ತಿರುವಂಥ ರೆಸಿಪಿ ಬಂದುಬಿಟ್ಟು ಚುರುಮುರಿ ಒಗ್ಗರಣೆಯನ್ನು.
ಇದು ನೋಡಿ, ಮಂಡಕ್ಕಿನ ಅಂತಾರೆ ಇದಕ್ಕೆ, ಮತ್ತು ನಮ್ಮ ಕಡೆ ಎಲ್ಲ ಚುರುಮುರಿ ಅಂತಾರೆ. ನೀರಲ್ಲಿ ನೆನೆಸ್ಬಿಟ್ಟು ಈ ಥರ ಹಿಂಡಿ ನೀರೆಲ್ಲ ತೆಗೆದು ಒಂದು ಪಾತ್ರೆ ಹಾಕ್ಕೊಳ್ರಿ. ನೋಡಿ, ಮಂಡಕ್ಕಿಯನ್ನು ನಮ್ಮ ಕಡೆ ಚುರುಮುರಿ ಅಂತೀವಿ, ಈ ಕಡೆ ಎಲ್ಲ ಮಂಡಕ್ಕಿ ಅಂತಾರೆ ಒಂದು ಕಡೆ. ಇವನ್ನೆಲ್ಲ ನೆನೆಸಿ ಹಿಂಡಿ ತೆಗೆದಿಟ್ಕೊಂಡಿದ್ದೀನಿ. ನೆನೆಸಿರುವಂಥದ್ದು ಮಂಡಕ್ಕಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಕರಿಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆಮೇಲೆ ಆ್ಯಡ್ ಮಾಡ್ಕೊಳ್ಳೋಣ. ಕರಿಬೇವು ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಹಣ್ಣು ಸ್ವಲ್ಪ ದೊಡ್ಡದಾಗಿರೋದು. ಬೇಕಾಗಿರುವ ಸಾಮಗ್ರಿಗಳು ಅರ್ಶಿನ ಪುಡಿ, ಉಪ್ಪು ಮತ್ತು ಎಣ್ಣೆ, ಆಯಿಲ್. ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ದೊಡ್ಡದಾಗಿರೋದು ಆಯಿಲ್ ಹಾಕ್ಕೊಳ್ಳೋಣ. ಒಂದು ಟೇಬಲ್ ಸ್ಪೂನಷ್ಟು, 4 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಒಗ್ಗರಣೆಗೆ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿ ಹಾಕ್ತೀನಿ ನೋಡಿ. ಫಸ್ಟಿಗೆ ಮೆಣಸಿನ್ಕಾಯಿ ಹಾಕೊಂಡ್ರೆ ಎಣ್ಣೆಯಲ್ಲಿ ಫ್ರೈ ಆದರೆ ಬಾಯಿಗೆ ಸಿಗಲ್ಲ ಇದು ಒಗ್ಗರಣೆಯಲ್ಲಿ. ಹಾಗಾಗಿ ಹಸಿಮೆಣಸಿನ ಫಸ್ಟ್ ಹಾಕ್ಬೇಕು ನೋಡಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ಟೇಸ್ಟ್ ಬರುತ್ತೆ ಹಸಿಮೆಣಸು. ಕರಿಬೇವು ಸೊಪ್ಪು ಒಂದು ಎಸಳು ಹಾಕೊಂಡ್ರೆ ಸಾಕು.
ಆಂಟಿ, ಒಂದು ಹೆಸರಲ್ಲ ಅದು.
ಒಂದು ಗರಿ, ಒಂದು ಸಣ್ಣದೊಂದು ಗರಿ.
ಹ್ಞೂ.
ಈರುಳ್ಳಿ ಅದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಮಂಡಕ್ಕಿಗೆ ಸ್ವಲ್ಪ, ಅದು ಉಪ್ಪಿನ ಮಂಡಕ್ಕಿ ಅಲ್ಲ, ಸೆಪ್ಪೆ ಮಂಡಕ್ಕಿ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ ಉಪ್ಪು. ಜಾಸ್ತಿ ಆದರೆ ನಮಗೆ ನೋಡ್ಕೊಂಡು ಹಾಕೊಳ್ರಿ.
ಟೊಮೆಟೊ ಹಣ್ಣು ಒಂದು 5 ನಿಮಿಷ ಅದು ಟೊಮೆಟೊ ಹಣ್ಣು ಬೆಂದಾದಮೇಲೆ ಒಂದು 5 ನಿಮಿಷ ಅದು ಸ್ವಲ್ಪ ಅದು ನೀರು ಬಿಡೋ ತನಕ ಟೊಮೆಟೊ ಹಣ್ಣು ಅರ್ಧ ಟೀ ಸ್ಪೂನ್,
ಅರ್ಧ ಚಮಚ ಅರಿಶಿಣ ಪುಡಿಯನ್ನು ಆ್ಯಡ್ ಮಾಡ್ತಾ ಇದ್ದಾರೆ. ಆಂಟಿ ಕನ್ನಡದಾಗ ಮಾತಾಡಂಟಿ.
ಲಾಸ್ಟಿಗೆಲ್ಲ ಇದು ಇನ್ನು ಕೊತ್ತಂಬರಿ ಹಾಕ್ಬೇಕು. ಒಗ್ಗರಣೆ ಚೆನ್ನಾಗಿ ಬರೋದು.
ಒಂಚೂರು ಸಕ್ಕರೆನ ಆ್ಯಡ್ ಮಾಡ್ತಾ ಇದ್ದಾರೆ.
ಬೇಡ ಅಂದ್ರೆ ತೆಗಿಬೋದು.
ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಮಂಡಕ್ಕಿನ ಉದುರಾಗಿ ತಿನ್ನೋರಿದ್ರೆ ಇದೇ ಥರ ಇದಕ್ಕೆ ಹಿಂಗೆ ಸೇಮ್ ಆ್ಯಡ್ ಮಾಡ್ಕೊಂಡು ತಿನ್ಬೋದು. ಆದರೆ ತುಂಬ ಮೆತ್ತಗೆ ಬೇಕು ಮತ್ತು ಸ್ಮೂತಾಗಿರಬೇಕು ಅಂತ ಅಂದ್ಕೊಂಡ್ರೆ ಎಣ್ಣೆ ಜಾಸ್ತಿ ತಿನ್ನಲ್ಲಲ್ಲ, ಅವ್ರಿಗೆ ಹೇಳ್ತಾ ಇದ್ದೀನಿ. ಒಂಚೂರು ಹಾಲು ಮತ್ತು ಇಲ್ಲ ನೀರನ್ನು ಹಾಕ್ಕೊಂಡು ಕಲಸ್ಕೊಂಡು ಕುದಿಸ್ಕೋಬೇಕು.
ನೋಡಿ
ಆನಂತರ ಇದಕ್ಕೆ ಚುರುಮುರಿಯನ್ನು ಆ್ಯಡ್ ಮಾಡ್ತಾ ಇದ್ದಾರೆ. ಹಾಲು ಅಥವಾ ನೀರು ಹಾಕೋದ್ರಿಂದ ಎಣ್ಣೆ ಅಂಶ ಕಡಿಮೆ ಆಗುತ್ತೆ, ಸ್ಮೂತ್ ಜಾಸ್ತಿ ಆಗುತ್ತೆ. ನಿಮ್ಮ ಮನೇಲಿ ಯಾವ ರೀತಿ ತಿಂತಾರೆ ಆ ರೀತಿ ಮಾಡ್ಕೊಳ್ಬೋದು. ಇದನ್ನ ಇವಾಗ ಕ್ಲೀನಾಗಿ ಒಗ್ಗರಣೆ ಎಲ್ಲ ಮಿಕ್ಸ್ ಆಗೋ ರೀತಿ ಕಲಸ್ಕೊಳ್ಬೇಕು. ನೋಡಿ, ಕ್ಲೀನಾಗಿ ಕಲಿಸ್ಕೊಂಡು ಇದನ್ನೊಂಚೂರು ಬಿಸಿ ಆಗಲಿಕ್ಕೆ ಬಿಟ್ಟಿದ್ದಾರೆ.
ಒಂಚೂರು ಚಾಟ್ ಮಾಡು.
ಸ್ವಲ್ಪ ಫ್ಲೇವರಿಗೆ ಮತ್ತೆ
ಕೊನೆಯದಾಗಿ ಆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದಾರೆ.
ಇವಾಗ ನೋಡಿ, ಬಿಸಿ ಬಿಸಿ ಚುರುಮುರಿ ಒಗ್ಗರಣೆ, ಉತ್ತರ ಕರ್ನಾಟಕ ಸ್ಟೈಲ್ ಚುರುಮುರಿ ಒಗ್ಗರಣೆ ರೆಡಿಯಾಗಿದೆ. ಲಾಸ್ಟಿಗೆ ಕೆಲವರು ಪುಟಾಣಿ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾರೆ ಉದುರಾಗಿ ಬೇಕನ್ನೋರು. ನಮಗೆ ಸ್ಮೂತಾಗಿ ಮೆತ್ತಗೆ ಸಾಕು ಅಂತ ಪುಟಾಣಿ ಹಿಟ್ಟನ್ನು ಸ್ಕಿಪ್ ಮಾಡ್ತಾಯಿದ್ದೀವಿ. ಬೇಕಾದರೆ ಅದನ್ನು ಹಾಕ್ಕೊಳ್ಬೋದು. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ.